ಹಾ, ಎಲ್ಲ ಬಂದಿದ್ದೀರಮ್ಮ?
ಎಲ್ಲ ಬಂದಿದ್ದೀವಿ. ಅದೇ ಈಗ ಲಾಕ್ಡೌನ್ ಆಯ್ತಲ್ಲ, ಒಂದ್ 4 ತಿಂಗಳು ಕಂತು ಕಟ್ಟಂಗಿಲ್ವಾ ಅಂತ ಎಲ್ಲ ಕೇಳೋಣ ಅಂತ ಬಂದಿದ್ದೀವಿ.
ಹಾ ಹಾ, ನೋಡಿ, ಈಗ ದೇಶ ಎಲ್ಲ ಸಂಕಟ ಪರಿಸ್ಥಿತಿಯಲ್ಲಿದೆ. ಆದ್ರಿಂದ ನಿಮ್ಮ ಸ್ಥಳೀಯ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಆ ವ್ಯವಸ್ಥೆ ತಕ್ಕನಾಗಿ ನೀವು ಕಂತುಗಳನ್ನ ಕೊಡ್ಕೋಬೇಕು. ಇದನ್ನ ಮುಂತ್ರ ನೀವು ಕಂತುಗಳನ್ನ ಕಟ್ಟಬೇಕಾಗತ್ತೆ. ಅರ್ಥ ಆಯ್ತೇನಪ್ಪ?
ಆಯ್ತಾಯ್ತು.
ಇನ್ನೇನು ಸಮಸ್ಯೆ? ಇವತ್ತು ಅದೇ ಧರ್ಮಸ್ಥಳದವರೆಲ್ಲ ಸೇರಿ ಸಂಘ ಸಂಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರು ನಮ್ಮ ಸರ್ಕಾರದ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಸಾಮಾಜಿಕ ಅಂತರದ ಬಗ್ಗೆ ತಿಳಿಗಳನ್ನು ಹೇಳ್ತಾ ಇದ್ದಾರೆ. ನಾವು ಪಂಚಾಯಿತಿಯವರು ಯಾವ ಎಲ್ಲ ಕಡೆಗೂ ಎಲ್ಲ ಸಮಯದಲ್ಲೂ ಅವ್ರ ಜೊತೆ ಇರ್ತೀವಿ ಅಂತ ನಾವು ನಿಮ್ಮೆಲ್ಲರಿಗೂ ಭರವಸೆ ಕೊಡ್ತಾ ಇದ್ದೀವಿ.
ನಾವು ಮೊದ್ಲಿನ ಸಾಲ ಕೊಡ್ತಾ ಇಲ್ಲ.
ಈಗ ನಾನು ಕುರಿಗೆ ಅಂತ ಹೇಳಿ ಸಾಲ ತಗೊಂಡ್ಬಿಟ್ಟಿದ್ದೀನಿ. ಇವಾಗ ಟಿವಿ ತಂದು ಇಟ್ಬಿಟ್ಟಿದ್ದೀನಿ. ಅದೇನ್ ಕಂತು ಒಂಚೂರು ಕಡಿಮೆ ಮಾಡ್ಕೊಂಡ್ರೆ.
ಓಹೋ, ಈ ರೀತಿ ಸಮಸ್ಯೆಗಳ?
ಹ್ಮ್.
ನೋಡಿಮ್ಮ, ನಾವು ಎಲ್ಲ ಸಾಲ ಸೌಲಭ್ಯಗಳನ್ನ ಎಲ್ಲದಕ್ಕೂ ಕೊಡ್ತೇವೆ. ನಾವೀಗ ಸಾಮಾನ್ಯವಾಗಿ ನೀವೆಲ್ಲ ಸಾಲ ತಗೋತೀರಿ, 10,000, 20,000, 30,000 ಸಾಲ ಮನೆಗೆ ಹೋದ ತಕ್ಷಣ ನೆಕ್ಸ್ಟ್ ಅದು ಮುಂದುವರಿಯೋದೇ ಅಂಗಡಿಗೆ. ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಇಲ್ವಾ, ಸೋಫಾ ಸೆಟ್ ಇಲ್ವಾ, ಟಿವಿ ಇಲ್ವಾ, ಅಥವಾ ಅವ್ರ ಮನೆಯಲ್ಲಿ ಎರಡು ಬಾಲೆ ಮಾಡಿಸ್ಕೊಂಡ್ಬಿಟ್ಟವಳೆ, ಒಂದ್ ಸರ ಮಾಡಿಸ್ಕೊಂಡ್ಬಿಟ್ಟವಳೆ, ಮಾಂಗಲ್ಯಕ್ಕೆ ಎರಡು ಗುಂಡಾಗಿಸ್ಕೊಂಡ್ಬಿಟ್ಟವ್ರೆ. ನಾವು ಕೈಗೆ ಬಂದ್ ದುಡ್ಡು ಹಣವನ್ನ ನಾವು ಅನಗತ್ಯವಾಗಿ ಖರ್ಚು ಮಾಡ್ತಾ ಇದ್ದೀವಿ. ಆ ರೀತಿ ಎಲ್ಲ ಮಾಡಬಾರ್ದು. ನೋಡಿ, ಈಗ ಕುರಿ ಸಾಕಾಣಿಕೆಗೆ ಸಾಲ ತಗೊಂಡ್ರೆ ನೀವು ಕುರಿ ಸಾಕಾಣಿಕೆಯನ್ನೇ ಮಾಡ್ಬೇಕು. ಊದ್ಬತ್ತಿ ವಸೂಲಿಕ್ಕೆ ಸಾಲ ಮಾಡಿದ್ರೆ ಊದ್ಬತ್ತಿಯನ್ನೇ ವಸೂಲಿ. ಅಂದ್ರೆ ಗೃಹ ಕೈಗಾರಿಕೆಗಳಿಗೆ ಬಳಸಿದಂತ ಸಾಲವನ್ನ. ಈಗ ಹಸು ತಗೊಳ್ತೀನಿ ಅಂತ ಸಾಲ ಮಾಡಿದ್ರೆ ನೀವು ಹಸುವನ್ನೇ ತಗೋಬೇಕು. ಈಗ ಹಾಲು ಉತ್ಪಾದನೆಗೆ ಡೈರಿ ಮಾಡ್ತೀವಿ ಅಂತಂದ್ರೆ ಹಾಲಿನ ಡೈರಿಯನ್ನೇ ಮಾಡ್ಬೇಕು. ವ್ಯವಸಾಯಕ್ಕಾಗಿ ಸಾಲವನ್ನು ತೆಗೆದುಕೊಂಡ್ರೆ ವ್ಯವಸಾಯವನ್ನೇ ಮಾಡ್ಬೇಕು. ನಾವೇನ್ ಮಾಡ್ತೀವಿ, ಎಲ್ಲ ಸಹಕಾರಿ ಬ್ಯಾಂಕ್ಗಳಲ್ಲಾಗ್ಬೋದು, ಧರ್ಮಸ್ಥಳ ಸಂಸ್ಥೆಗಳಲ್ಲಾಗಿರ್ಬೋದು, ಎಲ್ಲಿಯೇ ಸಾಲ ತಗೊಂಡ್ರೆ ಅದನ್ನ ಉಪಯೋಗಿಸೋದು ಬಹಳ ಕಮ್ಮಿ. ನಾವು ಬೇಗ ನಮ್ಮ ಮನೆಯಲ್ಲಿ ಯಾವುದೇ ಐಟಮ್ಗಳು ಇರೋದಿಲ್ಲ, ಎಲ್ಲ ಹಳ್ಳಿಗಳು ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಏನಕ್ಕೆ? ನಮಗೆ ಸಾಲ ಕೊಡೋದು ಇನ್ನೊಂದು ಸಾಲವನ್ನ ಮುಚ್ಚಕ್ಕಲ್ಲ, ಆದ್ರಿಂದ ದುಡಿಮೆಯನ್ನ ಮಾಡ್ಲಿಕ್ಕೆ. ನಾವೇನ್ ಮಾಡ್ತೀವಿ, ಈ ಸಂಘದಲ್ಲಿ ತಗೊಳ್ತೀವಿ, ಈ ಸಂಘಕ್ಕೆ ಕಟ್ತೀವಿ, ಈ ಸಂಘದಲ್ಲಿ ತಗೊಂತೀವಿ, ಆ ಸಂಘಕ್ಕೆ ಕಟ್ತೀವಿ. ಸಾಲ ತೀರಲ್ಲ, ಸಾಲ ಬೆಳಿತಾನೆ ಇರುತ್ತೆ. ನಾವು ಸಾಲ ಮಾಡೋದೇನಕ್ಕೆ ಅಂದ್ರೆ ದುಡಿಲಿಕ್ಕೆ, ದುಡಿದು ತಿನ್ಲಿಕ್ಕೆ. ಅದಕ್ಕಾಗಿ ಅವರು ಸಹಕಾರಿ ಸಂಘಗಳಿಗೆ ನಿಮಗೆ ಧರ್ಮಸ್ಥಳದವರು ಸಾಲ ಕೊಡ್ತಾ ಇರೋದಕ್ಕೆ ದುಡಿದು ತಿನ್ಲಿಕ್ಕೆ. ನಾವು ದುಡ್ಡನ್ನು ತೆಗೆದುಕೊಂಡು ಖರ್ಚು ಮಾಡ್ಲಿಕ್ಕಲ್ಲ. ಅರ್ಥ ಆಯ್ತೇನ್ರಪ್ಪ? ದಯವಿಟ್ಟು ಆ ಸಾಲ ಸೌಲಭ್ಯಗಳನ್ನ ಅದಕ್ಕೆ ಬಳಸ್ಕೊಳ್ಳಿ. ಎಲ್ಲ ನೀವು ದುಡಿದು ಬಿಟ್ಟು ಆ ಸಂಘ ಸಂಸ್ಥೆಗಳಿಗೆ ಸಾಲವನ್ನು ವಾಪಸ್ ಕಟ್ಟಿ, ಹಾಗೇನೆ ನಿಮ್ಮ ಜೀವನವನ್ನ, ನಿಮ್ಮ ಮನೆಯನ್ನ ನೀವು ಸಮೃದ್ಧಿಯಾಗಿ ಇಟ್ಕೊಳ್ಳಿ. ಅರ್ಥ ಆಯ್ತೇನ್ರಪ್ಪ? ಅರ್ಥ ಆಯ್ತೇನಣ್ಣ? ಆಯ್ತೇನ್ರಪ್ಪ? ಹಾ, ಸರಿ.
ಆಯ್ತಾಯ್ತು.
ಶುಚಿಯಾಗಿರಬೇಕು ಅಣ್ಣ ಲಕಲಕ ಹೊಳಬೇಕು,
ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು.
ದಿನವೂ ಸ್ನಾನವ ಮಾಡಬೇಕು, ಶುಭ್ರ ಬಟ್ಟೆಯ ಧರಿಸಬೇಕು,
ದಿನವೂ ಸ್ನಾನ ಮಾಡಬೇಕು, ಶುಭ್ರ ಬಟ್ಟೆಯ ಧರಿಸಬೇಕು.
ಕೂದಲು ಬಾಚಿ ನೀಟಿರಬೇಕು,
ಕೂದಲು ಬಾಚಿ ನೀಟಿರಬೇಕು.
ನಡೆವ ಕಾಲಿಗೆ ಎಕ್ಕಡಬೇಕು,
ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು. ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು.
ವಾರದಲ್ಲೊಮ್ಮೆ ಉಗುರು ಕಟಾವು, ಆಗಾಗ ಕಣ್ಣಿನ ಸುತ್ತಿನ ತಾವು,
ವಾರದಲ್ಲೊಮ್ಮೆ ಉಗುರು ಕಟಾವು, ಆಗಾಗ ಶುದ್ಧಿ ಕಣ್ಣಿನ ತಾವು.
ಬೆರಳ ತಿರುವದಿರು ಮೂಗಿಗೆ,
ಬೆರಳ ತಿರುವದಿರು ಮೂಗಿಗೆ.
ಎರಡೊತ್ತಲ್ದಿದ್ರು ಒಂದೊತ್ತಾದ್ರೂ ಒಜ್ಜಣ್ಣ ಅಲ್ಲ.
ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು. ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು.
ಹಾದಿ ಬೀದಿಲಿ ಉಗುಳ ಬೇಡ, ಎಲ್ಲೆಂದರಲ್ಲಿ ಮೂತ್ರ ಬೇಡ,
ಹಾದಿ ಬೀದಿಲಿ ಉಗುಳ ಬೇಡ, ಎಲ್ಲೆಂದರಲ್ಲಿ ಮೂತ್ರ ಬೇಡ.
ಶೌಚಾಲಯವನ್ನು ಬಳಸು ನಿತ್ಯ,
ಶೌಚಾಲಯವನ್ನು ಬಳಸು ನಿತ್ಯ.
ಆಗ ನೋಡು ನಮ್ಮ ಪರಿಸರ ಸ್ವಚ್ಛ.
ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು. ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು.
ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು. ಇವೆಲ್ಲ ಮಾಡಲು ಸಬೂಬು ಬೇಡ, ದುಡ್ಡಿರಬೇಕೆಂಬ ಭ್ರಮೆಯೂ ಬೇಡ.
ಇವೆಲ್ಲ ಮಾಡಲು ಸಬೂಬು ಬೇಡ, ದುಡ್ಡಿರಬೇಕೆಂಬ ಭ್ರಮೆಯೂ ಬೇಡ.
ಬಡವರೆಂದರೆ ಕೊಳಕಾರಲ್ಲ,
ಬಡವರೆಂದರೆ ಕೊಳಕಾರಲ್ಲ.
ಹಣವಂತರಲ್ಲ ಪರಿಶುದ್ಧರಲ್ಲ.
ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು. ಶುಚಿಯಾಗಿರಬೇಕು, ಅಣ್ಣ ಲಕಲ ಕಾಣಬೇಕು.
ಧನ್ಯವಾದಗಳು.